ಎಲ್ರಿಗೂ ನಮಸ್ಕಾರ. ನಾನು ಮಸಾಲೆ ದೋಸೆ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಮಸಾಲೆ ದೋಸೆಗೆ ಮೂರು ಲೋಟ ಅಕ್ಕಿ ಹಾಕಿದ್ದೀನಿ. ಉದ್ದಿನ ಬೇಳೆನೇ ನಾನು ಒಂದು ಇಡೀ ಉದ್ದಿನಬೇಳೆ ಇಷ್ಟೇ ಸಾಕು ಮಸಾಲೆ ದೋಸೆಗೆ. ಜಾಸ್ತಿ ಹಾಕ್ಬೇಡಿ, ಮಸಾಲೆ ದೋಸೆ ಆಗಲ್ಲ ಅದು. ಎರಡು ಸ್ಪೂನು ಸಬ್ಬಕ್ಕಿ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಎರಡು ಮುಷ್ಟಿ, ಕಡಲೆಬೇಳೆ ಎರಡು ಮುಷ್ಟಿ ಹಾಕಬೇಕು. ಮೆಂತೆ ಎರಡು ಸ್ಪೂನ್ ಮೆಂತೆ ಹಾಕಬೇಕು. ನೋಡಿ, ತೊಗರಿಬೇಳೆ ಹಾಕಬೇಕು ಮೇಯ್ನು, ಒಂದು ಮುಷ್ಟಿ ತೊಗರಿಬೇಳೆ, ಒಂದು ಇನ್ನೊಂದು ಅರ್ಧ. ನೋಡಿ, ಇಷ್ಟು ಚೆನ್ನಾಗಿ ತೊಳ್ಕೊಬರೋಣ ಇದನ್ನು. ಇಷ್ಟೇ ಸಾಕು. ಉದ್ದಿನಬೇಳೆ ಮಾತ್ರ ಒಂದೇ ಮುಷ್ಟಿ ಇರಬೇಕು. ಇದು ಮಾಡ್ಕೊಳ್ಳಿ. ಈಗ ನೋಡಿ, ಫುಲ್ಲು ಒಂದು ಐದಾರು ಸಲ ತೊಳೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದಪ್ಪಕ್ಕಿ ನಾಲ್ಕು ಅವರ್ ನೆಂದರೆ ಸಾಕು. ಇದು ನಾಲ್ಕು ಅವರ್ ನೆಂದ್ಬಿಟ್ಟು ಆದಮೇಲೆ ಹೇಳ್ತೀನಿ. ಈಗ ನಾಲ್ಕು ಅವರ್ ನೆನೆಸಿದ್ದೀನಿ. ನಾಲ್ಕು ಅವರ್ ನೆನೆಸಿದ ಮೇಲೆ ಇದನ್ನು ರುಬ್ಕೊಬರೋಣ, ಸಣ್ಣದಾಗಿ ರುಬ್ಕೊಬರೋಣ. ಇದಕ್ಕೆ ಸ್ವಲ್ಪ ಅನ್ನ ಹಾಕೊಳ್ಳೋಣ. ಇದಕ್ಕೆ ಇಷ್ಟು ಹಾಕೊಂಬಿಟ್ಟು ನೋಡಿ, ಇಷ್ಟು ಅನ್ನ ಹಾಕೊಂಡ್ರೆ ಸಾಕು. ಬಿಸಿ ಅನ್ನ ಹಾಕ್ಕೊಬೇಕು ಇದನ್ನು. ಬಿಸಿ ಅನ್ನ ಹಾಕ್ಕೊಂಬಿಟ್ಟು ಇಷ್ಟನ್ನು ನುಣ್ಣದಾಗಿ ರುಬ್ಕೊಬರೋಣ. ನೋಡಿ, ರುಬ್ಬಿದ್ದೀನಿ. ರುಬ್ಬಿಟ್ಟು ಈ ಥರ ಹಾಕ್ಕೊಳ್ತೀನಿ. ಇದು ಹಾಕ್ಕೊಂಡು ಕೈ ತೊಳ್ಕೊಂಬಿಟ್ಟು ಒಂದು ಸಲ ನಾವು ಕೈಯಲ್ಲಿ ಕಲಿಸ್ಬೇಕು. ಈ ಥರ ಈ ಥರ ಕೈಯಲ್ಲಿ ಕಲಸಿದ್ರೇ ದೋಸೆ ಚೆನ್ನಾಗಿ ಬರುತ್ತೆ. ನಾವು ಕೈಯಲ್ಲಿ ಮೊದಲೆಲ್ಲ ಕಲಿಸ್ತಿದ್ರು, ಈಗ ಸೌಟು ಅದನ್ನೆಲ್ಲ ಇದು ಮಾಡ್ತಾರೆ. ಕೈಯಲ್ಲಿ ಕಲಸೇ ಇಡಬೇಕು ಇದನ್ನು. ಹೇಳ್ತಿದ್ದೀನಿ ಕೇಳಿ, ಆ ಥರ ಪ್ರೊಸೀಜರ್ ಮಾಡಿ. ಇವಾಗ ಬಿಸಿಲು ಬೇಸಿಗೆ ಇರೋದ್ರಿಂದ ಬೇಸಿಗೆ ಇರೋದ್ರಿಂದ ನಾನು ಇದನ್ನು ಬೇಗ ಉಕ್ಕು ಬರುತ್ತೆ, ಅದಕ್ಕೆ ಒಂದು ತಟ್ಟೆ ಇಟ್ಬಿಟ್ಟು ಇಡ್ತಾಯಿದ್ದೀನಿ. ಈಗ ನೋಡಿ, ಈ ಥರ ಇಟ್ಬಿಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡಬೇಕು ಇದನ್ನು. ನೋಡಿ, ಇದು ಮಸಾಲೆ ದೋಸೆಗೆ ಚಟ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾಯಿದ್ದೀನಿ. ಇದು ಕೊಬ್ಬರಿ, ನಿಮಗೆ ಎಷ್ಟು ಚಟ್ನಿ ಬೇಕೋ ಅಷ್ಟಕ್ಕೆ ಕೊಬ್ಬರಿ ಕಟ್ ಮಾಡ್ಕೊಳ್ಳಿ. ನಾನು ಮುಖ ಅರ್ಧ ಭಾಗ ಕೊಬ್ಬರಿ ತಗೊಂಡಿದ್ದೀನಿ. ಖಾರಕ್ಕೆ ನಾನು ನಾಲ್ಕು ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಒಂದು ಐದಾರು ಕರ್ಬೇವಿನ ಸೊಪ್ಪು, ಮೂರೇ ಮೂರು ಬೆಳ್ಳುಳ್ಳಿ, ಸ್ವಲ್ಪ ಸಾಂಬಾರು ಸೊಪ್ಪು, ಒಂದೇ ಒಂದು ಚಿಟ್ಕಿ ಜೀರಿಗೆ, ಕಡಲೆ ಬೀಜ ನಾನು ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ಕಾಯಿ ಚಟ್ನಿಗೆ ರೆಡಿ ಮಾಡ್ಕೊಬರ್ತೀನಿ. ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕಲಸ್ಬಿಟ್ಟು ರೆಡಿ ಮಾಡೋಣ. ಮಸಾಲೆ ದೋಸೆಗೆ ಈ ಥರ ಕೊಬ್ಬರಿಲಿ ಮಾಡಬೇಕು ಚಟ್ನಿ. ನೋಡಿ ನೋಡಿ ಈ ಥರನೇ ಬರುತ್ತೆ ಅದು, ತುಂಬ ಟೇಸ್ಟಾಗಿರುತ್ತೆ. ಈಗ ಮಸಾಲೆ ದೋಸೆ ಮೇಲೆ ನಾವು ಖಾರ ಹಾಕ್ತೀವಲ್ಲ, ಆ ಖಾರನ ಹೇಗೆ ರೆಡಿ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಮಸಾಲೆ ದೋಸೆಗೆ ಮೇಲ್ಗಡೆ ಕೆಂಪು ಚಟ್ನಿ ಹಾಕ್ತಾರಲ್ಲ, ಅದು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ ನೋಡಿ. ಈ ಒಣಮೆಣ್ಸಿನ್ಕಾಯಿನೇ ತಗೋಬೇಕು. ಖಾರ ಪುಡಿ ಹಾಕಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ. ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಒಂದು ಫುಲ್ಲು, ಕರ್ಬೇವಿನ ಸೊಪ್ಪು ಒಂದು ನಾಲ್ಕು, ಜೀರಿಗೆ ಒಂದು ಸ್ಪೂನ್. ಇಷ್ಟನ್ನು ನಾವು ನೀರು ಹಾಕ್ಕೊಂಡು ರುಬ್ಕೊಬರೋಣ. ಹುಣಸೆಹಣ್ಣು ಏನಕ್ಕೆ ಬೇಡ ಅಂದರೆ ನಾವು ಆ್ಯಕ್ಚುಲಿ ಅದಕ್ಕೆ ಕಾಯಿ ಚಟ್ನಿಗೆ ಹಾಕಿದ್ದೀವಿ. ಕಾಯಿ ಚಟ್ನಿಗೂ ಇದಕ್ಕೂ ಆ್ಯಡ್ ಮಾಡಿದರೆ ಟೇಸ್ಟ್ ಬರಲ್ಲ, ಹುಳಿ ಜಾಸ್ತಿ ಆಗುತ್ತೆ. ಇಲ್ಲ ಅಂದರೆ ಇದಕ್ಕೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದಕ್ಕೆ ಹಾಕ್ಕೊಳ್ಳಿ. ನಾನು ಅದಕ್ಕೆ ಆಲ್ರೆಡಿ ಹಾಕಿರೋದ್ರಿಂದ ಇದು ಅವಶ್ಯಕತೆ ಇಲ್ಲ ಇದಕ್ಕೆ. ನೋಡಿ, ಈಗ ಕೆಂಪು ಚಟ್ನಿಗೆ ಇಷ್ಟೇ ನಾಲ್ಕೇ ಇಂಗ್ರೀಡಿಯೆಂಟ್ಸು. ಇಷ್ಟು ಹಾಕ್ಕೊಂಡು ಉಪ್ಪು ಸ್ವಲ್ಪ ಉಪ್ಪು ಹಾಕ್ಕೊಂಡು ರೆಡಿ ಮಾಡ್ಕೊಬರೋಣ. ದೋಸೆಗೆ ಕೆಂಪು ಚಟ್ನಿ ರೆಡಿ ಮಾಡ್ತಿದ್ನಲ್ಲ, ಇದೊಂದು ಇಂಗ್ರೀಡಿಯೆಂಟ್ಸ್ ಮರ್ತಿದೆ, ಒಂದು ಚಿಕ್ಕ ಈರುಳ್ಳಿ ನೋಡಿ, ಇಷ್ಟು ಸಾಕು. ಅದನ್ನೂ ರುಬ್ಬಕ್ಕೆ ಹಾಕ್ಕೊಳ್ಳೋಣ. ರೆಡಿ ಮಾಡಿದ್ದೀನಿ ನೋಡಿ, ಈ ಥರ ಮುಕ್ಕಾಲು ಪರ್ಸೆಂಟ್ ರುಬ್ಬಿರ್ಬೇಕು ಇದನ್ನು, ಆಗಲೇ ಟೇಸ್ಟ್ ಬರೋದು. ನಾವು ಫುಲ್ಲು ನುಣ್ಣಗೆ ರುಬ್ತೀವಿ ಅಂದರೆ ಟೇಸ್ಟ್ ಬರೋಲ್ಲ. ಈ ಥರ ಕಾಣಬೇಕು, ಬೀಜ ಬೀಜ ಥರ ಇರಬೇಕು ಇದು. ನೋಡಿ, ರೆಡಿ. ಆಲೂಗಡ್ಡೆ ಪಲ್ಯ ಹೇಗೆ ಮಾಡೋದು ಅಂತ ನೋಡಿ. ಆಲೂಗಡ್ಡೆ ಬೇಯಿಸ್ಬಿಟ್ಟು ಇದನ್ನು ಸ್ಮ್ಯಾಶ್ ಮಾಡಿ ಉಪ್ಪು ಮತ್ತು ಅರಿಶಿನ ಹಾಕಿ ಕಲಸಿಟ್ಟಿದ್ದೀನಿ. ನೆಕ್ಸ್ಟು ಒಗ್ಗರಣೆಗೆ ಈರುಳ್ಳಿ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ನಾವು ಒಗ್ಗರಣೆ ಹಾಕ್ಬಿಟ್ಟು ಇದನ್ನು ಕಲಸ್ಬಿಟ್ಟು ತಗೊಬರ್ತೇನೆ. ಎಣ್ಣೆ ಹಾಕಿದ್ದೀನಿ ಎರಡು ಸ್ಪೂನು, ಸಾಸಿವೆ ಸಾಸಿವೆ ಒಂದು ಸ್ಪೂನ್ ಸಾಕು. ಕಡಲೆಬೇಳೆ ಹಾಕ್ತಾಯಿದ್ದೀನಿ ನೋಡಿ. ಕಡಲೆಬೇಳೆ ಸ್ವಲ್ಪ ರೆಡ್ ಕಲರ್ ಆಗಲಿ. ಇದೆ. ಈಗ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ, ಸ್ವಲ್ಪ ಫ್ರೈ ಆಗಲಿ. ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಜಾಸ್ತಿ ಆಗಬಾರ್ದು. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋಣ. ಆಲೂಗೆಡ್ಡೆಗೆ ಆಲ್ರೆಡಿ ಹಾಕಿದ್ದೀನಿ, ಈರುಳ್ಳಿಗೆ ಒಂದು ಸ್ವಲ್ಪ ಉಪ್ಪು ಸೇರ್ಕೊಳ್ಳಿ. ನೋಡಿ, ಇಷ್ಟೇ ಇಷ್ಟೇ ಉಪ್ಪು ಹಾಕೋದು, ಯಾಕೆಂದರೆ ಆಲೂಗೆಡ್ಡೆಗೆ ಆಲ್ರೆಡಿ ಹಾಕಿದ್ದೀನಿ ನಾನು. ಈರುಳ್ಳಿ ಬೆಂದಿದೆ. ಇವಾಗ ಆಲೂಗೆಡ್ಡೆ ಸ್ಮ್ಯಾಶ್ ಆಗಿರೋದು ಹಾಕ್ತಿದ್ದೀನಿ. ಆ್ಯಕ್ಚುಲಿ ನನ್ನ ಹತ್ರ ಇವತ್ತು ಪುದೀನ ಇಲ್ಲ, ಪುದೀನ ಇದ್ದಿದ್ದಿದ್ರೆ ಅದನ್ನು ಒಗ್ಗರಣೆಗೆ ಹಾಕಬೇಕಿತ್ತು, ಅದು ಇನ್ನೂ ಟೇಸ್ಟ್ ಕೊಡುತ್ತೆ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ ಮಾಡುವಾಗ. ನಾನು ಅದನ್ನು ತರೋದು ಮರ್ತ್ಬಿಟ್ಟೆ. ಮತ್ತು ಕಡಲೆ ಬಟಾಣಿ ಕಾಳು, ಕಡಲೆ ಬೇಳೆ ಹಾಕಿದ್ದೀನಲ್ಲ, ಬಟಾಣಿ ಕಾಳನ್ನ ನೆನೆಸ್ಬಿಟ್ಟು ನೈಟೇನೆ ಆಲೂಗೆಡ್ಡೆ ಜೊತೆಗೆ ಬೇಯಿಸ್ಬಿಟ್ಟು ಹಾಕಿದರೆ ಇನ್ನೂ ಟೇಸ್ಟ್ ಕೊಡುತ್ತೆ. ಬಟಾಣಿ ಕಾಳು ಎಷ್ಟು ಹಾಕಬೇಕು ಅಂದರೆ ಇಷ್ಟೇ ಇಷ್ಟೇ ಬಟಾಣಿ ಕಾಳು ನೆನೆಸ್ಬೇಕಾಗಿರೋದು. ತುಂಬ ಹಾಕಿದ್ರೂ ಚೆನ್ನಾಗಿರಲ್ಲ. ಅದನ್ನು ನಾನು ಒಂದು ಸಲ ತೋರಿಸ್ಕೊಡ್ತೀನಿ ಆ ಥರ ಪಲ್ಯ ಹೆಂಗೆ ಮಾಡೋದು ಅಂತ. ಈ ಕಡಲೆಬೇಳೆ ಹಾಕಿದ್ದೀನಿ ನೋಡಿ, ತುಂಬ ಟೇಸ್ಟ್ ಬರುತ್ತೆ. ಪುದೀನ ಹಾಕಿರೋದಂತೂ ತುಂಬ ಟೇಸ್ಟ್ ಬರೋದು. ಏನು ಮಾಡ್ತೀರಾ, ಪುದೀನ ಇಲ್ಲ ಆ್ಯಕ್ಚುಲಿ, ಇದರಲ್ಲೇ ಮಾಡ್ಕೊಳ್ಳೋಣ ಬಿಡಿ. ಅವರ್ ನೆನೆಸಿದ್ದು ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಇದೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ, ಯಾಕೆಂದರೆ ಅದು ತುಂಬ ಜಾಸ್ತಿ ಆಗುತ್ತೆ. ಈಗ ರಜಾ ಬೇರೆ ಇದೆಯಲ್ಲ, ಎಷ್ಟು ಬೇಕಷ್ಟೇ ನಾನು ಕಲಿಸ್ಕೊಳ್ತೀನಿ. ಇದಕ್ಕೆ ಆಲ್ರೆಡಿ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಸ್ಪೂನ್ ಶುಗರ್ ಹಾಕಿ ಕಲಸಿ ರೆಡಿ ಮಾಡಿಟ್ಟಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪೊಂದು ಹಾಕಿರಲಿಲ್ಲ. ಶುಗರ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಸ್ಪೂನ್ ಹಾಕಿ ಅದಕ್ಕೇ ಕಲಸಿಟ್ಟಿರಬೇಕು. ಅದ್ರ ಜೊತೆಗೆ ನಮಗೆ ಮಸಾಲ ದೋಸೆ ಗರಿ ಗರಿಯಾಗಿ ಬರಬೇಕು ಅಂದರೆ ಚಿರೋಟಿ ರವೆ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿ. ಚಿರೋಟಿ ರವೆ, ಇಲ್ಲಾಂದರೆ ಮಾಮೂಲಿ ಉಪ್ಪಿಟ್ಟು ರವೆ ಇದ್ದರೂ ಹಾಕಿ, ಬನ್ಸಿ ರವೆ ಮಾತ್ರ ಹಾಕಬೇಡಿ. ಇದನ್ನು ಹಾಕ್ಬಿಟ್ಟು ಕಲಸಿದ ತಕ್ಷಣವೇ ಹಾಕ್ಬಿಡೋಣ. ನೀರು ಇದೇ ಥರ ಇಷ್ಟೇ ಹದ ಇರಲಿ, ಕನ್ಸಿಸ್ಟೆನ್ಸಿ ನೋಡಿ ಇಷ್ಟೇ ಇರಬೇಕು. ಫುಲ್ ತೆಳು ಆದರೆ ಚೆನ್ನಾಗಿ ಬರಲ್ಲ ಇದು.
ತವ ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ನೀರು ಹಾಕೊಳ್ಳೋಣ. ನೋಡಿ, ಈ ಥರ ಆಗಬೇಕು. ಈ ಬಟ್ಟೆ ತಗೊಂಡು ಈ ಥರ ಹಿಂಗೆ ನೀಟಾಗಿ ಸರ್ಕೊಳ್ಳೋಣ. ಈಗ ನೋಡಿ, ಇಷ್ಟು ಹದ ಬಂದಿದೆ. ಹಾಂ ನೋಡಿ, ಈ ಥರ. ಈಗ ನೋಡಿ, ನಾನು ಚಿರೋಟಿ ರವೆ ಹಾಕಿ ಎರಡೂ ಕಲಸಿಟ್ಟಿದ್ದೀನಲ್ಲ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಸೌಟ್ ಹಾಕ್ಕೊಬೇಕು. ಮಸಾಲೆ ದೋಸೆ ಯಾವತ್ತು ದಪ್ಪಗಿರುತ್ತೆ, ಸ್ವಲ್ಪ ದೊಡ್ಡಗಿರುತ್ತಲ್ಲ, ಅದಕ್ಕೆ ಒಂದೂವರೆ ಸೌಟ್ ಹಾಕ್ಕೊಂಡು ನಾವು ಕ ಹಾಕೋಣ. ನೋಡಿ ಈ ಥರ ಇದು ರೆಡಿ ನೋಡಿ ಮಸಾಲೆ ದೋಸೆ. ಈಗ ಮಸಾಲೆ ದೋಸೆಗೇ ಇದ್ರ ಜೊತೆಗೇ ಹಾಕ್ಕೊಳ್ಬೇಕು ಖಾರನ. ನೋಡಿ, ನಾನು ಮಾಡಿಟ್ಕೊಂಡಿದ್ದೀನಲ್ಲ ಈ ಖಾರ, ನಾನು ಸ್ಪೂನಲ್ಲೇ ಹಾಕ್ತೀನಿ, ಕೈಲೂ ಹಾಕ್ಬೋದು, ನಾನು ಸ್ಪೂನಲ್ಲೇ ಹಾಕ್ತಿದ್ದೀನಿ ನೋಡಿ ಈ ಥರ. ನಾನು ತುಪ್ಪ ಮುಕ್ಕಾಲು ಭಾಗ ಹಾಕಿದ್ದೀನಿ, ಕಾಲು ಭಾಗ ಮಾತ್ರ ಎಣ್ಣೆ ಹಾಕಿದ್ದೀನಿ ನೋಡಿ. ಇದನ್ನು ನಾನು ಮೂರು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಹೋಟ್ಲಲ್ಲಿ ಮಾಡಿರೋದಕ್ಕಿಂತ ನಾವಿಲ್ಲೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಹದಿನೈದು ದಿನಕ್ಕೊಂದ್ಸಲ ತಿಂದರೆ ಮನೆಯಲ್ಲಿ ಆರೋಗ್ಯವಾಗೂ ಇರ್ಬೋದು. ಅವ್ರೇನೇನೋ ತುಪ್ಪ ಅಂತಾರೆ, ಅಷ್ಟು ನನಗೆ ಅನ್ಸಲ್ಲ, ಅವ್ರು ತುಪ್ಪ ಹಾಕಿದ್ದಾರೆ ಅನ್ಸಲ್ಲ, ಎಣ್ಣೆನೇ ಹಾಕಿ ಸ್ವಲ್ಪ ತುಪ್ಪ ಹಾಕಿರ್ತಾರೆ ಅನಿಸುತ್ತೆ. ನೋಡಿ ಈ ಥರ ಈ ಥರ ಬರಬೇಕು. ಬೇಯಲಿ, ಚೆನ್ನಾಗಿ ಬೇಯಲಿ ಅದು. ನೋಡಿ, ದೊಡ್ಡ ಊರಲ್ಲೇ ಬಿಟ್ಟಿದ್ದೀನಿ, ಬೇಯಲಿ ಇದು. ಗ್ಯಾಸ್ ಸಣ್ಣ ಮಾಡ್ಕೋಬೇಕು ಫ್ರೆಂಡ್. ನೋಡಿ ಯಾವ ಥರ ಬರುತ್ತೆ. ಇದಕ್ಕೆ ನಾನು ಪಲ್ಯ ಹಾಕ್ಕೊಳ್ತೀನಿ. ಅದ್ರ ಮೇಲೆ ಪಲ್ಯ ಹಾಕ್ಬಿಟ್ಟು ನಾವು ದೋಸೆ, ಮಸಾಲೆ ದೋಸೆ ಎಷ್ಟು ಘಮ ಘಮ ಅಂತಿದೆ, ಮನೆಯೆಲ್ಲ ಘಮ ಘಮ ಅಂತಿದೆ ನೋಡಿ ಫ್ರೆಂಡ್ಸ್. ಪಲ್ಯ ಹಾಕ್ಕೊಂಡಿದ್ದೀನಿ. ಇಷ್ಟೇ ಪ್ರೊಸೀಜರ್ ನೋಡಿ. ನೋಡಿ ಹೆಂಗೇನೆ ನೋಡಿ ಹೆಂಗಿದೆ ಈ ಥರ. ನನ್ನ ಮಕ್ಕಳು ಎರಡೆರಡು ತಿಂತಾರೆ. ನಾವು ಹೋಟ್ಲಲ್ಲಿ ಹೋಗಿ ಒಂದೊಂದು ತಿನ್ನೋದು ಒಂದೇ, ಇಲ್ಲಿ ಎರಡೆರಡು ತಿನ್ನೋದು ಒಂದೇ. ತುಂಬ ಟೇಸ್ಟ್ ಬರುತ್ತೆ ನೋಡಿ. ಸಣ್ಣ ಮಾಡ್ಕೊಬೇಕು ಆದರೆ ನೋಡಿ ಫ್ರೆಂಡ್. ಇದ್ರ ಮೇಲೆ ಆ್ಯಕ್ಚುಲಿ ಬೆಣ್ಣೆ ಹಾಕ್ತಾರೆ ಸ್ಪೆಷಲ್ ಮಸಾಲೆಗೆ. ಬೆಣ್ಣೆ ಖಾಲಿ ಆಗಿಬಿಟ್ಟಿದೆ, ನಾನು ತುಪ್ಪನೇ ಹಾಕ್ತಿದ್ದೀನಿ. ಹಾಂ, ಈಗ ನೋಡಿ ತೋರಿಸ್ಕೊಡ್ತೀನಿ ಯಾವ ಥರ ತಿನ್ನೋದಂತ. ನೋಡಿ ಹಿಂಗಿರಬೇಕು ದೋಸೆ. ನೋಡಿ, ಹಾಂ ಸೌಂಡ್ ಬರ್ತಿದೆಯಾ ನೋಡಿ. ಹೆಚ್ಕೊಂಡು ಹಿಂಗೆ ತಿಂತಾಯಿದ್ರೆ ಕೇಳಿಸ್ತಿದ್ಯಾ ಫ್ರೆಂಡ್? ನೋಡಿ, ಹಾಂ ಹಾಂ ತುಂಬಾ ಚೆನ್ನಾಗಿದೆ. ನಮ್ಮನೇಲಿ ಎಲ್ರಿಗೂ ಇಷ್ಟಪಡ್ತಾರೆ, ನಮ್ಮನೆಯವರು, ನಾವು ಎಲ್ಲ. ಆ್ಯಕ್ಚುಲಿ ನಾವೂ ಅಷ್ಟೇ ಮಸಾಲೆ ದೋಸೆ ನಾವು ಇದೇ ಥರ ನಾವು ಮಾಡ್ಕೊಳ್ಳೋದು. ತುಂಬ ಟೇಸ್ಟ್ ಇರುತ್ತೆ ನೋಡಿ. ನೀವು ಮಾಡಿ ಹೇಳ್ತೀರಾ ಎಷ್ಟು ಚೆನ್ನಾಗಿದೆ ಅಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಅದಾದಮೇಲೆ ನಾನು ತಿಂದಾದಮೇಲೆ ಅದು ಮರ್ತೇ ಇದ್ದೀನಿ ನೋಡಿ ಆ ರುಚಿಗೆ. ಈಗ ಜಸ್ಟು ಇದನ್ನು ಒಂದು ಸಲ ನಾವು ದೋಸೆ ಹುರಿದ್ಮೇಲೆ ಇದೇ ಬಟ್ಟೆ ತಗೊಂಡು ನೀರು ಬಟ್ಟೆ ಆಗಿರಬೇಕು, ಚಿಕ್ಕ ಉರಿ ಮಾಡ್ಕೋಬೇಕು. ಹಿಂಗೆ ತೆಗಿಬೇಕು, ಹಿಂಗೆ ಹಿಂಗೆ ತೆಗೆದುಬಿಟ್ಟು ಮತ್ತೆ ಒಂದೂವರೆ ಸೌಟ್ ದೋಸೆ ಹಾಕೋದು. ಅದು ಅದನ್ನು ಆ ಥರನೇ ಪ್ರೊಸೀಜರ್ ಮಾಡಬೇಕು. ಎಲ್ಲ ದೋಸೆನೂ ಅದೇ ಥರ ಬರುತ್ತೆ. ನಾನು ಅದೊಂದು ಹೇಳೋದು ಮರ್ತಿದ್ದೆ ಫ್ರೆಂಡ್ಸ್. ನೋಡಿ, ಆ ಬಟ್ಟೆಲೇ ನೀವು ಒರೆಸ್ಕೊಳ್ಬೇಕು. ಈ ಥರ ಒಂದು ಒಳ್ಳೆ ಕಾಟನ್ ಬಟ್ಟೆ ತಗೊಂಡು ಒರೆಸ್ಕೊಂಡು ಈ ಥರ ಹಾಕೊಳ್ಳಿ ನೋಡಿ, ಮಾಡ್ಕೊಂಡು ತಿನ್ಕೊಳ್ಳಿ. ಖಾರ ಎಲ್ಲ ಹಾಕ್ತೀನಿ. Thank you friends.